ಮಾರ್ಚ್ ಇಪ್ಪತ್ತಾರು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಹೇಳುವ ಕೊಠಡಿ, ಮಾರ್ವಿನ್ ವಿಲಿಯಮ್ಸ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಒಂದು ಸಮುವೇಲನು ಅಧ್ಯಾಯ ಹದಿನೆಂಟು ವಚನ ಒಂದರಿಂದ ವಚನ ನಾಲ್ಕರವರೆಗೆ. ದಾವೀದನು ಸೌಲನೊಡನೆ ಮಾತಾಡಿ ತೀರಿಸಿದ ಮೇಲೆ ಯೋನಾತಾನನ ಪ್ರಾಣವು ದಾವೀದನ ಪ್ರಾಣದೊಡನೆ ಒಂದಾಯಿತು. ಅವನು ಇವನನ್ನು ತನ್ನ ಪ್ರಾಣದಂತೆಯೇ ಪ್ರೀತಿಸತೊಡಗಿದನು. ಅಂದಿನಿಂದ ಸೌಲನು ದಾವೀದನನ್ನು ಅವನ ತಂದೆಯ ಮನೆಗೆ ಹೋಗಗೂಡದೆ ತನ್ನ ಬಳಿಯಲ್ಲೇ ಇಟ್ಟುಕೊಂಡನು. ಯೋನಾತಾನನು ದಾವೀದನನ್ನು ತನ್ನ ಪ್ರಾಣದಂತೆಯೇ ಪ್ರೀತಿಸಿದ್ದರಿಂದ ಅವನೊಡನೆ ಒಡಂಬಡಿಕೆ ಮಾಡಿಕೊಂಡನು. ಇದಲ್ಲದೆ ಅವನು ತನ್ನ ಮೈಮೇಲಿದ್ದ ನಿಲುವಂಗಿಯನ್ನೂ ತನ್ನ ಯುದ್ಧವಸ್ತ್ರಗಳನ್ನೂ ಕತ್ತಿ ಬಿಲ್ಲು ನಡುಕಟ್ಟುಗಳನ್ನೂ ದಾವೀದನಿಗೆ ಕೊಟ್ಟನು. ಮುಖ್ಯವಚನ: ಯೋನಾತಾನನು ದಾವೀದನನ್ನು ತನ್ನ ಪ್ರಾಣದಂತೆಯೇ ಪ್ರೀತಿಸಿದ್ದರಿಂದ ಅವನೊಡನೆ ಒಡಂಬಡಿಕೆ ಮಾಡಿಕೊಂಡನು. ಒಂದು ಸಮುವೇಲನು ಅಧ್ಯಾಯ ಹದಿನೆಂಟು ವಚನ ಮೂರು. ಉತ್ತರ ಸ್ಪೇನ್ ಸುಂದರವಾದ ಮಾರ್ಗವನ್ನು ಕಮ್ಯೂನಿಯನ್ ಮತ್ತು ಸ್ನೇಹವನ್ನು ವ್ಯಕ್ತಪಡಿಸಲು ನಿರ್ಮಿಸಿತು. ಕೈಯಿಂದ ಮಾಡಿದ ಗುಹೆಗಳಿಂದ ತುಂಬಿರುವ ಗ್ರಾಮಾಂತರದಿಂದ ಪ್ರತಿ ಸುಗ್ಗಿಯ ನಂತರ ಕೆಲವು ರೈತರು ಗುಹೆಯ ಮೇಲೆ ನಿರ್ಮಿಸಲಾದ ಕೋಣೆಯಲ್ಲಿ ಕುಳಿತು ತಮ್ಮ ವಿವಿಧ ಆಹಾರಗಳನ್ನು ದಾಸ್ತಾನು ಮಾಡುತ್ತಾರೆ. ಸಮಯ ಕಳೆದಂತೆ ಕೋಣೆಯನ್ನು ಹೇಳುವ ಕೋಣೆ ಎಂದು ಕರೆಯಲಾಯಿತು. ಸ್ನೇಹಿತರು ಮತ್ತು ಕುಟುಂಬಗಳು ತಮ್ಮ ಕಥೆಗಳು, ರಹಸ್ಯಗಳು ಮತ್ತು ಕನಸುಗಳನ್ನು ಹಂಚಿಕೊಳ್ಳಲು ಒಟ್ಟುಗೂಡುವ ಕಮ್ಯೂನಿಯನ್ ಸ್ಥಳವಾಗಿದೆ. ನಿಮ್ಮ ಸುರಕ್ಷಿತ ಸ್ನೇಹಿತರ ಆತ್ಮೀಯ ಕಂಪನಿ ಅಗತ್ಯವಿದ್ದರೆ ನೀವು ಹೇಳುವ ಕೋಣೆಗೆ ಹೋಗುತ್ತೀರಿ. ಅವರು ಉತ್ತರ ಸ್ಪೇನ್ನಲ್ಲಿ ವಾಸಿಸುತ್ತಿದ್ದರೆ ಯೋನಾಥಾನನು ಮತ್ತು ದಾವೀದನು ಹಂಚಿಕೊಂಡ ಆಳವಾದ ಸ್ನೇಹವು ಅವರಿಗೆ ಹೇಳುವ ಕೋಣೆಯನ್ನು ರಚಿಸಲು ಕಾರಣವಾಯಿತು. ಅರಸನಾದ ಸೌಲನು ದಾವೀದನನ್ನು ಕೊಲ್ಲಬೇಕೆಂದು ಅಸೂಯೆಪಟ್ಟಾಗ ಸೌಲನ ಹಿರಿಯ ಮಗನಾದ ಯೋನಾತಾನನು ಅವನನ್ನು ರಕ್ಷಿಸಿದನು ಮತ್ತು ಸ್ನೇಹ ಬೆಳೆಸಿದನು. ಇಬ್ಬರೂ ಆತ್ಮದಲ್ಲಿ ಒಬ್ಬರಾದರು ಮತ್ತು ಯೋನಾತಾನನು ಅವನನ್ನು ತನ್ನಂತೆಯೇ ಪ್ರೀತಿಸಿದನು. ಮತ್ತು ಅವನು ಸಿಂಹಾಸನದ ಉತ್ತರಾಧಿಕಾರಿಯಾಗಿದ್ದರೂ ರಾಜನಾಗಲು ದಾವೀದನ ದೈವಿಕ ಆಯ್ಕೆಯನ್ನು ಗುರುತಿಸಿದನು. ಅವನು ದಾವೀದನಿಗೆ ತನ್ನ ನಿಲುವಂಗಿ, ಕತ್ತಿ, ಬಿಲ್ಲು ಮತ್ತು ಅವನ ನಡುಕಟ್ಟುಗಳನ್ನು ಕೊಟ್ಟನು. ನಂತರ ದಾವೀದನು ತನ್ನ ಸ್ನೇಹಿತನಾಗಿ ಯೋನಾತಾನನ ಆಳವಾದ ಪ್ರೀತಿ ಅದ್ಭುತವಾಗಿದೆ ಎಂದು ಘೋಷಿಸಿದನು. ಯೇಸುವಿನಲ್ಲಿ ನಂಬಿಕೆಯುಳ್ಳವರಾಗಿ ನಮ್ಮದೇ ಆದ ಸಂಬಂಧದ ಹೇಳುವ ಕೋಣೆಗಳನ್ನು ಕ್ರಿಸ್ತನಂಥ ಪ್ರೀತಿ ಮತ್ತು ಕಾಳಜಿಯನ್ನು ಪ್ರತಿಬಿಂಬಿಸುವ ಸ್ನೇಹಗಳನ್ನು ನಿರ್ಮಿಸಲು ಆತನು ನಮಗೆ ಸಹಾಯ ಮಾಡಲಿ. ಸ್ನೇಹಿತರೊಂದಿಗೆ ಕಾಲಹರಣ ಮಾಡಲು ನಮ್ಮ ಹೃದಯಗಳನ್ನು ತೆರೆಯಲು ಮತ್ತು ಅವನಲ್ಲಿ ಒಬ್ಬರಿಗೊಬ್ಬರು ನಿಜವಾದ ಸಹವಾಸದಲ್ಲಿ ಬದುಕಲು ಸಮಯವನ್ನು ತೆಗೆದುಕೊಳ್ಳೋಣ. ನಿಮ್ಮ ಸ್ನೇಹಿತರಿಗೆ ನೀವು ಯಾವ ರೀತಿಯ ಬದ್ಧತೆಗಳನ್ನು ಮಾಡಿದ್ದೀರಿ? ಈ ವಾರ ನಿಮ್ಮ ಪ್ರೀತಿಯನ್ನು ಅವರಿಗೆ ಹೇಗೆ ವ್ಯಕ್ತಪಡಿಸಬಹುದು? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ದುರ್ಬಲ, ಪ್ರೀತಿಯ ಮತ್ತು ಅಧಿಕೃತ ಸ್ನೇಹವನ್ನು ಮುಂದುವರಿಸಲು ದಯವಿಟ್ಟು ನನಗೆ ಸಹಾಯ ಮಾಡು. ಆಮೇನ್.